Jagalur ತಾಲೂಕಿಗೆ ಸಮಗ್ರ ನೀರಾವರಿಗಾಗಿ ಹಾಗೂ ಐವತ್ತೇಳು ಕೆರೆ ತುಂಬಿಸುವ ಸಲುವಾಗಿ ಶನಿವಾರ ಜಗಳೂರು ಪಟ್ಟಣಕ್ಕೆ ಭದ್ರಾ ಮೇಲ್ದಂಡೆ ನೀರಾವರಿ ಹೋರಾಟ ಸಮಿತಿ ಕರೆ ಕೊಟ್ಟ ಬಂದ್ ಸಂಪೂರ್ಣ ಯಶಸ್ವಿಯಾಗಿದೆ. ಬೆಳಗ್ಗೆ ನಾಲ್ಕು ಮೂವತ್ತರಿಂದ ಸಂಜೆ ಆರು ಗಂಟೆವರೆಗೆ ಜಗಳೂರು ಪಟ್ಟಣದಲ್ಲಿ ಯಾವುದೇ ವ್ಯಾಪಾರ ವಹಿವಾಟು, ಅಂಗಡಿ ಮುಂಗಟ್ಟುಗಳು, ಬಸ್, ಆಟೋ ವಾಹನ ಸಂಚಾರ ಸ್ತಬ್ಧವಾಗಿತ್ತು. ಹಾಗೆ ಶನಿವಾರ ಸಂತೆ, ಎಪಿಎಂಸಿ ಮಾರುಕಟ್ಟೆ ಬಂದ್ಗೆ ಸಂಪೂರ್ಣ ಬೆಂಬಲ ನೀಡಿದರು.
ತಾಲೂಕಿನಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆ ಜಾರಿ ಆಗಬೇಕು. ಸಮಗ್ರ ನೀರಾವರಿಗಾಗಿ ಕಳೆದ ಹದಿನೆಂಟು ವರ್ಷಗಳಿಂದ ಹೋರಾಟ ಮಾಡ್ತಿದ್ವಿ. ಆದರೂ ಕೂಡ ಕಾಮಗಾರಿ ನಿರೀಕ್ಷೆ ಮಾಡಿದಷ್ಟಾಗಿಲ್ಲ. ಟೆಂಡರ್ ಆಗಿದ್ರು ಕೂಡ ಮೂವತ್ತು ತಿಂಗಳಲ್ಲಿ ಕಾಮಗಾರಿ ಮುಗಿಸ್ಬೇಕಾಯ್ತು. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಜೂನ್ ಇಪ್ಪತ್ತೊಂದರಿಂದ ಕಾಮಗಾರಿ ಮುಗಿಸ್ಬೇಕಾಯ್ತು. ಆದರೂ ಕೂಡ ಇದುವರೆಗೂ ಮುಗಿಸಿಲ್ಲ. ಅದಕ್ಕಾಗಿ ನಾವು ಜಗಳೂರು ಬಂದನ್ನು ಕರೆದಿದ್ವಿ. ಇವತ್ತು ಜನ ಸಂಪೂರ್ಣವಾಗಿ ಸ್ವಯಂವಾಗಿ ಶಾಂತಿಯುತವಾಗಿ ಸಂಪೂರ್ಣ ಬಂದ್ ಮಾಡಿದ್ದಾರೆ. ಆ ಬಂದ್ ಸಂಪೂರ್ಣ ಯಶಸ್ವಿಯಾಗಿದೆ. ಈಗಾಗಲೂ ಕೂಡ ನಮ್ಮ ಸರ್ಕಾರಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಹಾಗೂ ನಮ್ಮ ಜನಪ್ರತಿನಿಧಿಗಳು ಜಗಳೂರು ತಾಲೂಕಿಗೆ ಸಂಪೂರ್ಣ ಸಮಗ್ರ ನೀರಾವರಿ ಏನು ಇದೆ ಅದನ್ನು ಅನುಷ್ಠಾನಗೊಳಿಸಬೇಕು, ಜಾರಿ ಮಾಡಬೇಕು. ಅದಕ್ಕಾಗಿ ಎಲ್ಲ ಜನಗಳು ಒತ್ತಾಸೆಯಾಗಿ ಇಡೀ ಜಗಳೂರು ನೂರಕ್ಕೆ ನೂರು ಬಂದಾಗಿದೆ. ಅವರು ಈ ಕೂಡಲೇ ಜಗಳೂರು ತಾಲೂಕಿನ ಬಗ್ಗೆ ಗಮನ ಹರಿಸ್ಬೇಕು. ಅತ್ಯಂತ ಹಿಂದುಳಿದ ತಾಲೂಕಿದು. ಕಳೆದ ಹದಿನೆಂಟು ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇಲ್ಲಿ ಜ ನೀರಿಲ್ಲ. ಇಡೀ ರಾಜ್ಯದಲ್ಲೇ ಎರಡನೇ ಹಿಂದುಳಿದ ತಾಲೂಕು. ಭದ್ರಾ ಮೇಲ್ದಂಡೆ ಜಾರಿ ಆದರೆ ಇಲ್ಲಿ ಜನಗಳು ಈ ಒಂದು ನೀರಿನಿಂದ ನೀರಿನ ಏನು ಕ್ಷಾಮ ವಿಮೋಚನೆ ವಿಮೋಚನೆ ಆಗುತ್ತೆ. ಭದ್ರಾ ಹರಿ ಭದ್ರಾ ಮೇಲ್ದಂಡೆ ಯೋಜನೆ ಜಾರಿಗೊಳಿಸ್ಬೇಕು. ಆ ಒಂದು ಜಾರಿಗೊಳಿಸ್ಲಿಕ್ಕಾಗಿ ಈ ಏನು ಹೋರಾಟ ಇವತ್ತು ಸಂಪೂರ್ಣ ಯಶಸ್ವಿಯಾಗಿದೆ. ಇಲ್ಲಿರ್ತಕ್ಕಂಥ ರೈತರು, ಕಾರ್ಮಿಕರು, ಮಹಿಳೆಯರು, ವಿದ್ಯಾರ್ಥಿಗಳು, ಯುವಜನರು, ಎಲ್ಲ ಸಂಘಟನೆಗಳು ಭದ್ರಾ ಮೇಲ್ದಂಡೆ ಯೋಜನೆಗೆ, ಈ ಭದ್ರಾ ಮೇಲ್ದಂಡೆ ಯೋಜನೆ ಸಮಿತಿಯ ಬೆಂಬಲಕ್ಕೆ ಎಲ್ಲರೂ ನಿಂತಿದ್ದಾರೆ. ಸ್ವಯಂ ಪ್ರೇರಿತವಾಗಿ ಎಲ್ಲರೂ ಅಂಗಡಿ ಮುಗ್ಗಟ್ಟುಗಳನ್ನು, ವರ್ತಕರು, ಹೋಟೆಲ್ ಮಾಲೀಕರು, ಬೀದಿ ಬದಿ ಅಂಗಡಿಗಳವರು ಎಲ್ಲರೂ ಕೂಡ ಇವತ್ತು ಬಂದ್ ಮಾಡಿ ಈ ಒಂದು ಹೋರಾಟಕ್ಕೆ ಬೆಂಬಲಿಸಿದ್ದಾರೆ. ಸ್ವಯಂ ಪ್ರೇರಿತವಾಗಿ ಅವರೇ ಎಲ್ಲ ಅಂಗಡಿಗಳನ್ನು ಬಂದ್ ಬಂದ್ ಮಾಡ್ಕೊಂಡಿದ್ದಾರೆ. ಇದು ಸಂಪೂರ್ಣ ಈ ಒಂದು ನೀರಿಗೆ ಎಷ್ಟು ಆಕಾರ ಇದೆ ಜಗಳೂರು ತಾಲೂಕಲ್ಲಿ. ಸಾವಿರ ಅಡಿ ಕೊರ್ಸಿದ್ರು ಕೂಡ ನೀರು ಬೀಳ್ತಾ ಇಲ್ಲ ಬೋರಲ್ಲಿ. ಹಾಗಾಗಿ ಈ ಒಂದು ನಮ್ಮ ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಈ ಕೂಡಲೇ ಹಣವನ್ನು ಬಿಡುಗಡೆ ಮಾಡಿ ಏನು ಅವರ ಈ ಜ ನಮ್ಮ ಜನಗಳ ಆಕಾರವನ್ನು ನೀಗಿಸ್ಬೇಕಂತ ಹೇಳಿ ಕೇಳ್ಕೊಳ್ತೇವೆ.
ಇನ್ನು ಪ್ರತಿಭಟನಾ ಸ್ಥಳಕ್ಕೆ ಶಾಸಕ ಬಿ ದೇವೇಂದ್ರಪ್ಪ ಭೇಟಿ ನೀಡುವ ಮೂಲಕ ಬೆಂಬಲ ವ್ಯಕ್ತಪಡಿಸಿದರು. ಇದೇ ವೇಳೆ ಮಾತನಾಡಿದ ಅವರು, ಜಗಳೂರು ತಾಲೂಕು ಸಮಗ್ರ ನೀರಾವರಿಗಾಗಿ ಪಕ್ಷ ಭೇದ ಮರೆತು ಕೇಂದ್ರ ನಿಯೋಗ ಹೋಗಲಾಗುವುದು ಎಂದು ಭರವಸೆ ನೀಡಿದರು.
ಮನುಷ್ಯನಿಗೆ ಬೇಕಾಗಿರೋದು ಮೊಟ್ಟ ಮೊದಲು ಬೇಕಾಗಿರೋದು ಆಮ್ಲಜನಕ, ಅದಾದ್ಮೇಲೆ ಜಲಜನಕ, ಗಾಳಿ ಮತ್ತು ನೀರು. ಇವತ್ತು ಈ ಒಂದು ಬಂದು ಜಗಳೂರು ಏನು ನಂಜುಂಡಪ್ಪ ವರದಿ ಪ್ರಕಾರ ಅತಿ ಹಿಂದುಳಿದಿದೆಯೋ, ಇವತ್ತು ಸ್ವತಂತ್ರ ಬಂದು ಇಷ್ಟು ವರ್ಷಗಳಾದರೂ ಬರಗಾಲ ಮತ್ತು ತೀವ್ರ ಬರಗಾಲದಿಂದ ನರಳುತ್ತಾ ಇದೆಯೋ, ಅದಕ್ಕೆ ಶಾಶ್ವತವಾಗಿರ್ತಕ್ಕಂಥ ಭದ್ರಾ ಮೇಲ್ದಂಡೆ ಯೋಜನೆ ಇರ್ಬೋದು, ಹದಿನೆಂಟರಿಂದ ನಡೆದಂತ ಐವತ್ತೇಳು ಕೆರೆ ಏತ ನೀರಾವರಿ ಇರ್ಬೋದು, ಇವೆಲ್ಲಗಳನ್ನ ಮನಗಂಡು ನೀವು ಕೊಟ್ಟಿರೋದು ನನಗೆ ಬಹಳ ಚೆನ್ನಾಗಿ ಗೊತ್ತಿದೆ. ನಾನು ಶಾಸಕನಾಗಿ ಆಯ್ಕೆ ಆದ ಮೇಲೆ ಮೊಟ್ಟ ಮೊದಲ ಬಾರಿ ಸೆಷನ್ನಲ್ಲಿ ನಾನು ಧ್ವನಿ ಎತ್ತಿರೋದು ನೀವೆಲ್ಲ ನೋಡಿರಂಥದ್ದು. ನಾನು ಸೆಷನ್ನಲ್ಲಿ ಧ್ವನಿ ಎತ್ತಿದ ಫಲವಾಗಿ ಹನ್ನೊಂದು ಕೆರೆಗಳಿಗೆ ಏತ ನೀರಾವರಿ ಹನ್ನೊಂದು ಕೆರೆಗಳಿಗೆ ನೀರು ಬಂದಿರಂಥದ್ದು ತಮಗೆಲ್ಲ ಗೊತ್ತಿದೆ ಕಳೆದ ವರ್ಷ. ಅದಾದ ಮೇಲೆ ಅಲ್ಲಿಂದ ಇಲ್ಲಿಯವರೆಗೆ ಐವತ್ತೇಳು ಕೆರೆ ಯೋಜನೆ ಸರಿಸುಮಾರು ಎಂಬತ್ತರಿಂದ ಎಂಬತ್ತೈದು ಭಾಗ ನಡೀತಾ ಇದೆ. ಇದೇನು ಯಾವುದೇ ಕಣ್ಣು ಮುಚ್ಚಿ ನಡೆಯುವಂತ ಕಾಮಗಾರಿ ಏನು ಎಲ್ಲರೂ ನೀವು ನೋಡ್ತಾ ಇದ್ರಿ. ಮೂಲೆ ಮೂಲೆಯಲ್ಲಿ ಜೆ ಸಿ ಬಿಗಳು ಕೆಲಸ ಮಾಡುವಂಥದ್ದು, ಪೈಪ್ ಲೈನ್ ನಡೆಯುವಂಥದ್ದು, ಹುಳ್ಳಳ್ಳಿ ಹತ್ರ ಪೈಪ್ ಸ್ಟಾಕ್ ಆಗಿರ್ತಕ್ಕಂಥ ಒಂದು ಮೈದಾನ ಇರ್ಬೋದು, ಎಲ್ಲರೂ ನೋಡಿದಿರ ರೈತ ಬಾಂಧವರೇ. ಅದ್ರ ಬಗ್ಗೆ ನೀವು ಚಿಂತೆ ಬೇಡ. ಇನ್ನ ಸರಿಸುಮಾರು ಒಂದು ತಿಂಗಳಲ್ಲಿ ಎಲ್ಲ ಕೆರೆಗೆ ಪೈಪ್ ಜೋಡಣೆ ಆಗ್ತದೆ. ಅದಕ್ಕೆ ನನ್ನ ಭರವಸೆ ಇದೆ. ಅದಕ್ಕೆ ನಾನು ನೂರಕ್ಕೆ ನೂರರಷ್ಟು ಭರವಸೆ ಕೊಡ್ತೇನೆ ಐವತ್ತೇಳು ಕೆರೆ ವಿಚಾರವಾಗಿ. ಆ ಕೆಲಸ ಆದ್ಮೇಲೆ ನಮ್ಮ ನಿಮ್ಮೆಲ್ಲ ಕೆಲಸ ಮುಗಲನ್ನ ನೋಡೋದು, ವರ್ಣನನ್ನ ನೋಡೋದು. ಏನು ಈ ತುಂಗಭದ್ರಾ ನದಿ ನೀರು ಹರಿಯಂತ ಆ ಮೂಲ ಬೇಸ್ ಏನಿದೆಯೋ ಭದ್ರಾ ಮತ್ತು ತುಂಗ ಆ ಪ್ರದೇಶದಲ್ಲಿ ಆ ಬೇಸ್ನಲ್ಲಿ ಮಳೆಯಾದರೆ ತುಂಬಿ ಹರಿಯಂತ ದಿನಮಾನದಲ್ಲಿ ಸರಿಸುಮಾರು ತೊಂಬತ್ತು ದಿನಗಟ್ಟಲೆ ಅಥವಾ ನೂರು ದಿನ ನೂರ ಹತ್ತು ದಿನ ನೀರು ತುಂಬಿಸ್ಕೊಳ್ಳುವಂತ ಅವಕಾಶ ನಮಗೆ ಮಾತ್ರ ಇದೆ. ಅದು ನಿಮಗೆ ಗೊತ್ತಿದೆ, ಎಲ್ಲರಿಗೂ ತಿಳಿದಂತ ವಿಚಾರ. ಐವತ್ತೇಳು ಕೆರೆ ವಿಚಾರ ಇದಾದ್ರೆ ಇನ್ನು ನಾನು ಭದ್ರಾ ಮೇಲ್ದಂಡೆ ವಿಚಾರಕ್ಕೆ ಬರ್ತೀನಿ. ಈಗಾಗಲೇ ವಿಳಂಬಕ್ಕೆ ಕಾರಣ ಏನು, ಎಷ್ಟು ಅನುದಾನ ಬಿಡುಗಡೆ ಆಗಿದೆ, ಈ ಯೋಜನೆ ಕೇಂದ್ರ ಸರ್ಕಾರಕ್ಕೆ ಒಳಪಟ್ಟಿದೆಯೋ ಇಲ್ಲೋ, ಇವೆಲ್ಲವೂ ನಾನು ಇದು ಮುಗಿದ ಮೇಲೆ ನಾನು ನಿಮಗೆ ಪ್ರತ್ಯೇಕವಾಗಿರ್ತಕ್ಕಂಥ ಜೂನ್ ಕಳೆದು ನಮಗೆ ನಿಮಗೆ ಎಲ್ಲರಿಗೂ ಅನುಕೂಲವಾದ ಒಂದು ದಿನ ನಾನೇ ಒಂದು ಸುದ್ದಿಗೋಷ್ಠಿಯನ್ನ ಕರೆದು ಬಹಿರಂಗವಾಗಿರ್ತಕ್ಕಂಥ ಒಂದು ಸಭೆಯನ್ನು ನಾನು ಕರೀತಾ ಇದ್ದೀನಿ. ಇಷ್ಟು ಕರೆಯದೇ ಅಲ್ವಾ, ಇದಾದ ಮೇಲೆ ಎಲ್ಲ ಪಕ್ಷಾತೀತವಾಗಿ ಎಲ್ಲ ಸಂಘಟನೆಯನ್ನು ಒಟ್ಟುಗೂಡಿಸಿ ಮುಖ್ಯಮಂತ್ರಿ ಮತ್ತು ನೀರಾವರಿ ಸಚಿವರು, ಹಣಕಾಸು ಇಲಾಖೆ ಎಲ್ಲರಿಗೆ ಸಂಬಂಧಪಟ್ಟವ್ರನ್ನ ಒಂದು ದಿನಾಂಕ ನಿಗದಿಪಡಿಸಿ ನಿಮ್ಮೆಲ್ಲರನ್ನ ಬೆಂಗಳೂರಿಗೆ ಕರ್ಕೊಂಡೋಗಿ ಅವರ ಹತ್ರ ಸುದೀರ್ಘವಾಗಿ ಚರ್ಚೆ ಮಾಡಂತ ಕೆಲಸ ನನ್ನ ಮೇಲಿದೆ. ಇದು ನನ್ನ ಜವಾಬ್ದಾರಿನೂ ಇದೆ. ಹಾಗಾಗಿ ಈ ಒಂದು ಏನು ನಮ್ಮ ಆಯಕಲ್ಲಿಂದ ಸಂಗೇನಹಳ್ಳಿಗೆ ಬರುವಂತ ಏನು ಪೈಪ್ ಲೈನ್ ಇದೆಯೋ ಅದು ಹದಿನಾಲ್ಕು ಕಿಲೋಮೀಟರ್ಗೆ ಇಂತ ಹೆಚ್ಚಾಗಿರ್ತಕ್ಕಂಥ ಇದೊಂದು ದೂರ ಇರ್ತಕ್ಕಂಥದ್ದು, ಪೈಪ್ ಲೈನ್ ಮುಖಾಂತರ ಬರ್ತಕ್ಕಂಥದ್ದು. ಈಗಾಗಲೇ ಇಪ್ಪತ್ತು ಪರ್ಸೆಂಟ್ ಮಾತ್ರ ಕೆಲಸ ಆಗಿದೆ. ಬೇರೆ ತಾಲೂಕಿಗೆ ಕಂಪೇರ್ ಮಾಡಿದ್ರೆ ಬಹಳ ಹಿಂದುಳಿದಿದೆ, ಮಂದಗತಿಯಲ್ಲಿದೆ. ಇದಕ್ಕೆ ಅನುದಾನ ರಾಜ್ಯ ಸರ್ಕಾರದಿಂದ ನೂರ ಮೂವತ್ತು ಕೋಟಿ ಮಾತ್ರ ಹಣ ಬಿಡುಗಡೆಯಾಗಿದೆ. ಆದ್ರೆ ಕೆಲಸ ಮಾತ್ರ ಇನ್ನೂರು ಕೋಟಿಗಿಂತ ಹೆಚ್ಚಿನ ಕೆಲಸ ಆಗಿದೆ. ಆದ್ರೆ ಕೇವಲ ನಡೆದಿರೋದು ಇಪ್ಪತ್ತು ಪರ್ಸೆಂಟ್ ಮಾತ್ರ. ಆದ್ರೆ ಅನೇಕ ಕಾರಣಗಳು ವಿಳಂಬಕ್ಕೆ ಇದಾವೆ. ಅದನ್ನ ನಿಮ್ಮನ್ನೆಲ್ಲರನ್ನ ಕೂರಿಸಿ ಮಾಧ್ಯಮದ ಕೂರಿಸ್ಕೊಂಡು ನಾಳೆ ನನಗೆ ಅವಕಾಶ ಕೊಟ್ರೆ ನಾನೇ ಸುದ್ದಿಗೋಷ್ಠಿಯ ಮುಖಾಂತರ ನಿಮಗೆಲ್ಲ ಕೊಡ್ತೀನಿ. ಈ ಒಂದು ಯೋಜನೆ ಬೇರೆ ಬೇರೆ ಗುತ್ತಿಗೆದಾರರು ಮಾಡ್ತಾ ಇದ್ದಾರೆ. ಬಟ್ ನಮ್ಮ ಜಗಳೂರು ಈ ಒಂದು ಭದ್ರಾ ಯೋಜನೆಯನ್ನು ಮೆಗಾ ಇಂಜಿನಿಯರಿಂಗ್ ಇನ್ಫ್ರಾಸ್ಟ್ರಕ್ಚರ್ ಲಿಮಿಟೆಡ್ ಹೈದರಾಬಾದ್ನವರು ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಇದು ಒಂದು ಕೇವಲ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಮಾತ್ರ ಹಣಗಡೆ ಬಿಡುಗಡೆ ಆಗಿದೆ. ಇದು ಒಂದು ಸಾವಿರದ ಮುನ್ನೂರ ಕೋಟಿ ಯೋಜನೆ. ಈಗ ಕೊಟ್ಟಿರೋದು ನೂರ ಮೂವತ್ತು ಕೋಟಿ ಮಾತ್ರ, ಅದು ಕರ್ನಾಟಕ ಸರ್ಕಾರ. ಇನ್ನು ಇದು ಕೇಂದ್ರ ಸರ್ಕಾರಕ್ಕೆ ಯೋಜನೆಗೆ ಒಳಪಟ್ಟಿದೆ ಅನ್ನಂತ ಮಾಹಿತಿಗಳು ಹಿಂದೆ ಬಂದಿದ್ದು. ಆದ್ರೆ ಇದುವರೆಗೂ ನಾನು ಸಂಬಂಧಪಟ್ಟ ಇಲಾಖೆಯ ಇಂಜಿನಿಯರ್ಗಳನ್ನ, ಗುತ್ತಿಗೆದಾರರನ್ನ ಕೇಳಿದಾಗ ಯಾವುದೇ ಕೇಂದ್ರ ಸರ್ಕಾರಕ್ಕೆ ಯೋಜನೆ ಬಂದಿಲ್ಲ. ಹಾಗಾಗಿ ನಾನು ಸಂಬಂಧಪಟ್ಟ ನೀರಾವರಿ ಸಚಿವರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಮತ್ತು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯರಲ್ಲಿ ನಾನು ಈ ವಿಚಾರವಾಗಿ ಪ್ರಸ್ತಾಪ ಮಾಡಿದಾಗ ನಾವು ಸಹ ಕೇಂದ್ರವನ್ನ ಆ ಕಡೆ ನೋಡ್ತಾ ಇದೀವಿ, ಅವರಿಂದ ಒಂದು ಬಿಡಿಗಾಸು ಬಂದಿಲ್ಲ. ಐದು ಸಾವಿರದ ಮುನ್ನೂರು ಕೋಟಿಗಿಂತ ಹೆಚ್ಚಿನ ಅನುದಾನವನ್ನ ಕೊಡ್ತೀವಿ ಅಂತ ಹೇಳಿ ಒಂದು ಪೈಸಾನು ಕೊಟ್ಟಿಲ್ಲ. ಆದ್ರೆ ನಾವೇ ಐವತ್ತೇಳು ಇವತ್ತೇನು ಐದು ಗ್ಯಾರಂಟಿಗಳ ಜೊತೆಗೆ ಐವತ್ತು ನಾಲ್ಕು ಸಾವಿರ ಕೋಟಿ ಕರ್ನಾಟಕ ರಾಜ್ಯದ ಜನತೆಗೆ ಕೊಡೋದ್ರ ಜೊತೆಯಲ್ಲಿ ಈ ಒಂದು ಅಪ್ಪರ ಭದ್ರ ಯೋಜನೆಯನ್ನು ಇಟ್ಟುಕೊಂಡು ನಾವು ನೂರ ಮೂವತ್ತು ಕೋಟಿಯನ್ನ ಜಗಳೂರಿಗೆ ಬಿಡುಗಡೆ ಮಾಡಿದ್ವಿ. ಖಂಡಿತವಾಗ್ಲೂ ನಮಗೆ ಇಚ್ಛಾಶಕ್ತಿ ಇದೆ. ಸಂದರ್ಭ ಬಂದ್ರೆ ನಾವು ಯಾವ ಪಕ್ಷ ಭೇದ ಇಲ್ಲದನೆ ಸರ್ವ ಪಕ್ಷದ ನಿಯೋಗವನ್ನ ಕೇಂದ್ರಕ್ಕೆ ಕೊಂಡೊಯ್ಯೋಣ ಅನ್ನಂತ ಮಾತನ್ನು ಆಡಿದರೆ, ಹಾಗಾಗಿ.
ಇನ್ನು ಪ್ರತಿಭಟನಾ ಸ್ಥಳಕ್ಕೆ ಮಾಜಿ ಶಾಸಕ ಎಚ್ ಪಿ ರಾಜೇಶ್ ಹಾಗೂ ಮಾಜಿ ಶಾಸಕ ಎಸ್ ವಿ ರಾಮಚಂದ್ರಪ್ಪ ಭೇಟಿ ನೀಡಿ ಬೆಂಬಲ ವ್ಯಕ್ತಪಡಿಸಿದ್ದಾರೆ.
ಇವತ್ತು ಸರ್ಕಾರದ ಜೊತೆಗೆ ಮಾತಾಡಿ ಒಂದು ಸರ್ವ ಪಕ್ಷದ ನಿಯೋಗವನ್ನು ಕರ್ಕೊಂಡು ಹೋಗಿ ಇವತ್ತು ಒಂದು ಚರ್ಚೆ ಮಾಡಿ ಅತಿ ಶೀಘ್ರವಾಗಿ ಏನು ಅನುದಾನ ಬಿಡುಗಡೆ ಮಾಡಿಲ್ವೋ, ಇವತ್ತೇನು ಸಾವಿರದ ಇನ್ನೂರ ಐವತ್ತು ಕೋಟಿ ಏನು ಭದ್ರಾ ಮೇಲ್ದಂಡೆ ಯೋಜನೆಗೆ ನಾವು ತೆಗೆದಿಟ್ಟಿದ್ವೋ ಅದು ಮೊನ್ನೆ ಬಜೆಟ್ ನಲ್ಲಿ ಯಾವುದೇ ಅನುದಾನ ಬಿಡುಗಡೆ ಮಾಡಿಲ್ಲ. ಸುಮಾರು ಹತ್ತೊಂಬತ್ತು ಸಾವಿರ ಕೋಟಿ ಇವತ್ತು ನೀರಾವರಿ ಯೋಜನೆಗೆ ಕರ್ನಾಟಕದಲ್ಲಿ ಬಿಡುಗಡೆ ಮಾಡಿದ್ದಾರೆ. ಆ ಅದರಲ್ಲಿ ನಮ್ಮ ಭದ್ರಾ ಮೇಲ್ದಂಡೆ ಯೋಜನೆಗೆ ಒಂದು ರೂಪಾಯಿ ಕೊಟ್ಟಿಲ್ಲ. ಏನ್ ಆಗಿದೆ ಇದು? ಇದೆಲ್ಲ ನಾವು ನಿಮ್ಮೆಲ್ಲ ಕೇಳಬೇಕಾಗಿದೆ, ಹೌದಾ? ಇವತ್ತು ನೀವು ಇವತ್ತೆಲ್ಲ ನಾವು ಇವತ್ತು ವಿರೋಧ ಪಕ್ಷದಲ್ಲಿ ಇದ್ವಿ, ನಾವು ನೀವು ಸಂಘಟನೆಯಲ್ಲಿ ಇದ್ದೀರಿ, ಯಾವುದೇ ಸರ್ಕಾರ ಇರ್ಲಿ ಬಿಡಿ, ನಾವು ಕೇಳ್ಬೇಕು, ನಮ್ಮ ಹಕ್ಕಿದೆ, ನಿಮ್ಮೆಲ್ಲ ಬೆಂಬಲಕ್ಕೆ ನಾವೆಲ್ಲ ಇದೀವಿ. ನೀವು ಯಾವುದೇ ಎಲ್ಲ ಸಂಘಟನೆಗೂ ನಾವು ನಿಮ್ ಜೊತೆಗಿರ್ತೇವೆ. ನಮ್ಮ ತಾಲೂಕಿನ ಮೂರು ಶಾಶ್ವತ ಯೋಜನೆಗಳು ಅತ್ಯಂತ ಶೀಘ್ರವಾಗಿ ಜಾರಿ ಆಗ್ಬೇಕು. ಏನು ಅನುದಾನ ಕೊರತೆ ಇದೆಯೋ ಅನುದಾನವನ್ನು ಸರ್ಕಾರ ಭರಿಸಿ ಈ ನಮ್ಮ ಬರದ ನಾಡಿಗೆ ನೀರನ್ನ ತರ್ತಕ್ಕಂಥ ಕೆಲಸ ಅತ್ಯಂತ ಶೀಘ್ರವಾಗಿ ಆಗ್ಲಿ ಅಂತ ಈ ಸಂದರ್ಭ ಹೇಳಕ್ ಬಯಸಿ ನಿಮ್ಮ.
ಇನ್ನು ಬಂದ್ನಲ್ಲಿ ಜಗಳೂರು ತಾಲೂಕಿನ ರೈತಪರ ಸಂಘಟನೆಗಳು, ದಲಿತ ಸಂಘಟನೆಗಳು, ವಿದ್ಯಾರ್ಥಿ ಸಂಘಟನೆಗಳು ಹಾಗೂ ಕನ್ನಡ ಪರ ಸಂಘಟನೆಗಳು, ವರ್ತಕರು, ಆಟೋ ಚಾಲಕರು, ಖಾಸಗಿ ಬಸ್ ಮಾಲೀಕರು, ಬೀದಿ ಬದಿ ವ್ಯಾಪಾರಿಗಳು ಸಂಪೂರ್ಣ ಬಂದ್ಗೆ ಬೆಂಬಲಿಸಿ ಯಶಸ್ವಿಗೊಳಿಸಿದ್ದಾರೆ. ಒಟ್ನಲ್ಲಿ ತಾಲೂಕಿನಲ್ಲಿ ಶಾಂತಿಯುತವಾಗಿ ಬಂದ್ ನಡೆಸಲಾಯಿತು.
ಅನುಷ್ಠಾನ ಮಾಡೋಕ್ಕೆ ಹದಿನೆಂಟು ವರ್ಷ ಆಗಿದೆ. ಆದ್ರೂ ಕೂಡ ನಾವು ನಿರಂತರವಾಗಿ ಹೋರಾಟ ಮಾಡ್ತಿದ್ವಿ. ಎಲ್ಲ ಸಾರ್ವಜನಿಕ ಹಿತಾಸಕ್ತಿ ಆ, ಏನು ಮೊಕದ್ದಮೆಯನ್ನು ಕೂಡ ಹಾಕಿದ್ವಿ. ಅದೇ ಮತ್ತೆ ಮಾತ್ರ ಸರ್ಕಾರ ಬಂದಂತ ಸರ್ಕಾರಗಳು ಸಂಪೂರ್ಣ ಐದು ಗಂಟೆವರೆಗೆ ಕೂಡ ಇನ್ನೂ ಹೆಚ್ಚು ಅವ್ರು ಒಂದಲ್ಲ ಎರಡು ದಿನ ನೀವು ಬಂದ್ ಮಾಡಿದ್ದೆ. ಅವರಿಗೆ ಸಮಸ್ಯೆ ಗೊತ್ತಾಗಿದೆ, ನೀರು ಬೇಕಾಗಿದೆ ಈ ತಾಲೂಕಲ್ಲಿ. ಸಾವಿರ ಸಾವಿರದ ನೂರು ಅಡಿ ನೀರು ಬೋರ್ ಕೊಟ್ಟರು ಕೂಡ.